Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಮಾಡುವಂಥ ವಾರಾಹಿ ಅಮ್ಮನವರ ಒಂದು ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನು ಯಾವ ಕಾರಣಕ್ಕೆ ಮಾಡಬೇಕನ್ ಅನ್ನೋದಾದರೆ, ಮನೆ ಕಟ್ಟಲಿಕ್ಕೆ, ಭೂಮಿ ಖರೀದಿ ಮಾಡಲಿಕ್ಕೆ, ಹಾಗೆ ಹಣದ ಸಮಸ್ಯೆ ದೂರವಾಗಲಿಕ್ಕೆ ಈ ವಾರಾಹಿ ಅಮ್ಮನವರ ಪೂಜೆ ಮಾಡ್ತೀವಿ. ಅದಕ್ಕಿಂತ ಮುಖ್ಯವಾದದ್ದು ನಮ್ಮ ಶತ್ರುಗಳ ಮ ನಡುವೆ ನಮಗೆ ವಿಜಯ ಸಾಗಿಸ್ಲಿಕ್ಕೆ ನಾವು ಈ ವಾರಾಹಿ ಅಮ್ಮನವರ ಪೂಜೆಯನ್ನು ಮಾಡ್ತೇವೆ. ಹಾಗೆ ಒಂದು ವಿಶೇಷವಾದ ದೀಪಾರಾಧನೆ ಮಂತ್ರಗಳು ಎಲ್ಲದರ ಬಗ್ಗೆ ಸಹ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ಬನ್ನಿ ನೋಡೋಣಂತೆ. ಈ ವಾರಾಹಿ ಅಮ್ಮನವರ ಪೂಜೆ ನಾವು ನವರಾತ್ರಿ ಸಮಯದಲ್ಲಿ ಆಚರಣೆ ಮಾಡ್ತೀವಿ. ಆಷಾಢ ಮಾಸದ ಒಂದು ಗುಪ್ತ ನವರಾತ್ರಿಯಲ್ಲಿ ನಾವು ಈ ವಾರಾಹಿ ಅಮ್ಮನವರ ಪೂಜೆ ಮಾಡ್ತೀವಿ. ಎಷ್ಟು ದಿನಗಳ ಕಾಲ ಮಾಡಬೇಕು ಅನ್ನೋದಾದರೆ ಒಂಬತ್ತು ದಿನಗಳ ಕಾಲ ನಮಗೆ ನವರಾತ್ರಿ ಹಬ್ಬ ನಾವು ಆಚರಣೆ ಮಾಡ್ತೀವಿ. ಸೊ ನಾವು ಒಂಬತ್ತು ದಿನಗಳ ಕಾಲ ಸಹ ನಾವು ಆಚರಣೆ ಮಾಡಬಹುದು, ಏಳು ದಿನಗಳು ಮಾಡಬಹುದು, ಐದು ದಿನಗಳು ಮಾಡಬಹುದು. ಆಗಲ್ಲ ಅನ್ನೋದಾದರೆ ಕನಿಷ್ಠ ಮೂರು ದಿನವಾದರೂ ನೀವು ಆಚರಣೆ ಮಾಡಿ ತುಂಬಾ ಒಂದು ಒಳ್ಳೆಯದಾಗ್ತದೆ. ಈ ವಾರಾಹಿ ಅಮ್ಮನವರು ವಿಷ್ಣುವಿನ ವರಾಹ ಅವತಾರದಲ್ಲಿ ಇರುವಾಗ ಪತ್ನಿ ಆಗಿರುತ್ತಾರೆ. ಸೊ ನಾವು ವೆಂಕಟೇಶ್ವರ ಸ್ವಾಮಿಯ ಒಂದು ಅನುಗ್ರಹ ಸಹ ನಮಗೆ ಸಿಗ್ತಾ ಹೋಗ್ತದೆ. ಬನ್ನಿ ಪೂಜಾ ವಿಧಾನ ನೋಡೋಣಂತೆ. ಒಂದು ಮನೆ ಮೇಲೆ ಹಳದಿ ವಸ್ತ್ರವನ್ನು ಹಾಕಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಇಟ್ಟು, ಹಾಗೆ ನಿಮ್ಮ ಮನೆಯಲ್ಲಿ ಭೂವರಾಹನಾಥ ಸ್ವಾಮಿಯ ಒಂದು ಫೋಟೋ ಇದ್ದರೆ ಅದನ್ನು ಸಹ ನೀವು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಕಲ್ಲಲ್ಲಿಯಲ್ಲಿ ಒಂದು ಇರುವಂತಹ ಭೂವರಾಹನಾಥ ಸ್ವಾಮಿ ದೇ ಒಂದು ದೇವಾಲಯದ ಒಂದು ಚಿತ್ರ, ಅದು ಸ್ವಾಮಿಯ ಒಂದು ಫೋಟೋ ಇದ್ದರೆ ಅದನ್ನು ಸಹ ನೀವು ಇಡಬಹುದು. ಹಾಗೆ ಅಮ್ಮನವ್ರ ವಿಗ್ರಹ ಅಷ್ಟನ್ನು ಇಟ್ಟು ನೀವು ನೀವು ಮೊದಲು ನೀವು ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಹಾಗೆ ಒಂದು ಪ್ಲೇಟ್ ಮೇಲೆ, ದೊಡ್ಡದಾಗಿರುವಂಥ ಒಂದು ಪ್ಲೇಟ್ ಮೇಲೆ ಶಂಕು, ಚಕ್ರ, ನಾಮ, ರಂಗೋಲಿಯನ್ನು ಹಾಕ್ಕೊಳ್ಳಿ. ಪುಟ್ಟ ಪುಟ್ಟದಾಗಿ ನೀವು ಹಾಕ್ಕೊಳ್ಳಿ. ಅದ್ರ ಮೇಲೆ ಅಕ್ಕಿಯನ್ನು ನೀವು ಹಾಕ್ಕೊಳ್ಳಿ. ನೀವು ಒಂದು ಭಾಗದ ಅಕ್ಕಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ಅರಿಶಿನದಿಂದ ನೀವು ಅಷ್ಟ ಅಷ್ಟದಳ ಪದ್ಮವನ್ನು ನೀವು ಬರಬೇಕು. ಅಷ್ಟದಳ ಪದ್ಮವನ್ನು ಬರೆದುಕೊಂಡು ಅದ್ರ ಮೇಲೆ ಎರಡು ವೀಳ್ಯದೆಲೆಯನ್ನು ನೀವು ಇಡಬೇಕು. ಶ್ರೀಂ ಬೀಜಾಕ್ಷರವನ್ನು ಬರೆದು, ಇಲ್ಲಿ ಇಲ್ಲವಾದರೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅಕ್ಷತೆಯನ್ನು ಹಾಕಿ ನೀವು ವಾರಾಹಿ ಅಮ್ಮನವರ ಒಂದು ವಿಗ್ರಹ ನೀವು ಇಡಬಹುದು. ಇಲ್ಲವಾದರೆ ವಾರಾಹಿ ದೀಪವನ್ನು ನೀವು ಇಡಬಹುದು. ವಾ ಈ ದೀಪಕ್ಕೆ ನೀವು ದೀಪದಲ್ಲೇ ವಾರಾಹಿ ಅಮ್ಮನವರ ಒಂದು ಒಂದು ಚಿತ್ರವಿರ್ತದೆ, ಅಂದರೆ ವಿಗ್ರಹವಿರ್ತದೆ, ಅದಕ್ಕೆ ನೀವು ಪೂಜೆ ಮಾಡ್ಕೋಬಹುದು. ದೀಪವಿಲ್ಲವಾದರೆ ನೀವು ಒಂದು ವಿಗ್ರಹ ಸಹ ನೀವು ತೆಗೆದುಕೋಬಹುದು. ಬೆಳ್ಳಿಯ ವಿಗ್ರಹ ಇಲ್ಲವಾದರೆ ಹಿತ್ತಾಳೆಯ ಒಂದು ವಿಗ್ರಹ, ಪಂಚಲೋಹದ್ದು ಸಹ ನೀವು ತೆಗೆದುಕೋಬಹುದು. ಮೊದಲು ನೀವು ಅಮ್ಮನವರಿಗೆ ಅಭಿಷೇಕದಿಂದ ನೀವು ಪ್ರಾರಂಭ ಮಾಡಬೇಕು. ಈ ವಾರಾಹಿ ಅಮ್ಮನವರಿಗೆ ಅರಿಶಿನ, ಕುಂಕುಮ, ಶ್ರೀಗಂಧದ ಅಭಿಷೇಕ ಅಂದರೆ ತುಂಬಾ ಪ್ರಿಯವಾಗಿರುವಂಥದ್ದು. ಸೊ ನೀವು ಮೊದಲಿಗೆ ಗಂಗಾಜಲದಿಂದ ನೀವು ಅಭಿಷೇಕವನ್ನು ಪ್ರಾರಂಭ ಮಾಡಿಕೊಂಡು ಮೊದಲಿಗೆ ನೀವು ಶ್ರೀಗಂಧ, ಅರಿಶಿನ, ಕುಂಕುಮದಿಂದ ನೀವು ಅಭಿಷೇಕವನ್ನು ಮಾಡಿಕೊಂಡು ನಂತರ ಮತ್ತೊಂದು ಸಲ ಶುದ್ಧೋದಕ ಸ್ನಾನ ಮಾಡಿಕೊಂಡು ವಿಗ್ರಹ ಅಥವಾ ದೀಪವನ್ನು ಚೆನ್ನಾಗಿ ನೀವು ತೊಳೆದುಕೊಂಡು ಅದನ್ನು ಕ್ಲೀನ್ ಮಾಡಿಕೊಂಡು, ಅಂದರೆ ಬಟ್ಟೆಯಿಂದ ನೀವು ಒರೆಸ್ಕೊಂಡು ಮೊದಲೇ ಮೊದಲಿಗೆ ನೀವು ಅಮ್ಮನವರಿಗೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ನೀವು ಗೆಜ್ಜೆ ವಸ್ತ್ರವನ್ನು ಹಾಕಿ, ಹಾಗೆ ಅಮ್ಮನ ಅಮ್ಮನವರಿಗೆ ಒಂದು ಸರವನ್ನು ಸಹ ನೀವು ಹಾಕಿ ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ಒಡವೆ ಅದನ್ನೇ ಹಾಕಿ ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಅಖಂಡ ದೀಪಾರಾಧನೆ. ಈ ಅಖಂಡ ದೀಪಾರಾಧನೆ ನೀವು ಎಷ್ಟು ದಿನಗಳು ಪೂಜೆ ಮಾಡುತ್ತೀರೋ ಅಷ್ಟು ದಿನಗಳ ಕಾಲ ಸಹ ಈ ದೀಪಾರಾಧನೆಯನ್ನು ಮಾಡಬೇಕು. ಆರಲು ಮಾತ್ರ ಕೊಡಬಾರ್ದು. ನೀವು ಈ ದೀಪಾರಾಧನೆಗೆ ವಾರಾಹಿ ಅಮ್ಮನವರ ದೀಪದಲ್ಲೇ ಯಾವ ದೀಪವಿರ್ತದೋ ಅದೇ ದೀಪದಲ್ಲೇ ನೀವು ನೀವು ದೀಪಾರಾಧನೆ ಮಾಡಬಹುದು. ಎಕ್ಸ್ಟ್ರಾಗೆ ಮತ್ತೆ ನೀವು ದೀಪ ಹಚ್ಬೇಕಂತೇನಿಲ್ಲ. ಒಂದು ವೇಳೆ ಇಲ್ಲವಾದಲ್ಲಿ ವಾರಾಹಿ ದೀಪ, ನೀವು ಕಾಮಾಕ್ಷಿ ದೀಪ, ದೊಡ್ಡದಾಗಿರುವಂಥ ಒಂದು ಕಾಮಾಕ್ಷಿ ದೀಪದಲ್ಲಿ ಸಹ ನೀವು ದೀಪಾರಾಧನೆ ಮಾಡಬಹುದು. ವಾರಾಹಿ ಅಮ್ಮನವರ ವಿಗ್ರಹವನ್ನಿಟ್ಟು ಈ ದೀಪವನ್ನು ಹಚ್ಚಬಹುದು. ಇಲ್ಲವಾದ ಕಾಮಾಕ್ಷಿ ದೀಪ ಸಹ ನಿಮ್ಮ ಇಲ್ಲವಾದದ್ದೇನು ದೊಡ್ಡಾಗ ದೊಡ್ಡದಾಗಿರುವಂಥ ಒಂದು ಮಣ್ಣಿನ ದೀಪದಲ್ಲಿ ಸಹ ನೀವು ಆರಾಧನೆ ಮಾಡ್ಕೋಬಹುದು. ಇದೇ ಬೇಕಂತೇನಿಲ್ಲ, ನಿಮ್ಮ ಮನೇಲಿ ಏನಿರ್ತದೋ ಅದರಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬಹುದು. ಅದಕ್ಕೆ ನೀವು ಬತ್ತಿಯನ್ನು ಹಾಕ್ಕೊಂಡು ನೀವು ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ಹಾಗೆ ಸ್ವಲ್ಪ ಶ್ರೀಗಂಧದ ಎಣ್ಣೆ ಅಷ್ಟನ್ನು ಸಹ, ಹಾಗೆ ಹಾಗೆ ತುಪ್ಪವನ್ನು ಸಹ ನೀವು ಮಿಕ್ಸ್ ಮಾಡ್ಕೋಬಹುದು. ಇಲ್ಲವಾದರೆ ಒಂದೇ ರೀತಿಯ ಎಣ್ಣೆಯನ್ನು ಸಹ ನೀವು ಹಾಕ್ಬಹುದು, ತುಂಬ ಒಳ್ಳೆಯದೇನೆ. ಅಷ್ಟನ್ನು ನೀವು ಸೇರ್ತೆ ಮಾಡಿಕೊಂಡು ಹಾಗೆ ದಿನನಿತ್ಯ ಹಚ್ಚಿರುವಂಥ ಒಂದು ಎರಡು ದೀಪವನ್ನು ಸಹ ನೀವು ಹಚ್ಚಿರಿ. ಪ್ರಸಾದಕ್ಕೆ ಅನ್ನೋದಾದರೆ ಮೊದಲನೇ ದಿವಸ ನೀವು ಸಿಹಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಿ. ನೀವು ಮೂರು ದಿವಸ, ಏಳು ದಿವಸ, ಐದು ದಿವಸ, ಒಂಬತ್ತು ದಿವಸ ನೀವು ವಿಶೇಷವಾದ ರೀತಿಯಾದ ಒಂದು ಪ್ರಸಾದವನ್ನು ಸಹ ನೀವು ಸಿದ್ಧ ಮಾಡ್ಕೋಬಹುದು. ಹಾಗೆ ಕೊನೆಯ ದಿನದಲ್ಲಿ ನೀವು ಸ್ವಲ್ಪ ವಿಶೇಷವಾಗಿಯೇ ಒಂದು ಪ್ರಸಾದವನ್ನು ಸಿದ್ಧ ಮಾಡಿಕೊಂಡು ಪೂಜೆಯನ್ನು ಸಮಾಪ್ತಿ ಮಾಡಬಹುದು. ಹಾಗೆ ನಿಮ್ಮ ಸಂಕಲ್ಪವನ್ನು ಕೇಳಿಕೊಂಡು ಎರಡು ತುಪ್ಪದ ದೀಪವನ್ನು ಹಚ್ಚಿರಿ, ಅಷ್ಟೇ ಸಾಕು, ತುಂಬಾ ಒಂದು ಒಳ್ಳೆಯದಾಗ್ತದೆ. ಹಾಗೆ ಹಣ್ಣುಗಳು ನೀವು ಐದು ರೀತಿಯ ಹಣ್ಣುಗಳನ್ನು ಸಹ ನೀವು ಇರಬಹುದು. ತಾಂಬೂಲ ಮತ್ತು ಪ್ರಸಾದ ಅಷ್ಟನ್ನು ನೀವು ಸ್ವೀಕರಣೆ ಮಾಡ್ಕೋಬೇಕು. ಹಾಗೆ ನೀವು ದೀಪಾರಾಧನೆಯನ್ನು ಮಾಡಿಕೊಂಡು, ಅಖಂಡ ದೀಪಾರಾಧನೆ ಮಾಡಿಕೊಂಡು ವಾರಾಹಿ ಅಮ್ಮನವರಿಗೆ ಅಕ್ಷತೆಯನ್ನು ಹಾಕಿ ನಿಮ್ಮ ಸಂಕಲ್ಪವನ್ನು ಕೇಳಿಕೊಂಡು ಕಾಯಿಯನ್ನು ನೀವು ಸಂಕಲ್ಪ ಮಾಡಿಕೊಂಡು ನೀವು ವಾರಾಹಿ ಅಮ್ಮನವರ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಅಷ್ಟೋತ್ತರ ಅಂದರೆ ನೀವು ಕುಂಕುಮಾರ್ಚನೆ ಮಾಡಬೇಕು. ವಾರಾಹಿ ಅಮ್ಮನವರ ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಎಲ್ಲ ಆಗಿದ ನಂತರ ವಾರಾಹಿ ಅಮ್ಮನವರ ಕವಚವನ್ನು ನೀವು ಹೇಳ್ಕೋಬೇಕು. ಹಾಗೆ ಮೂಲ ಮಂತ್ರ ಅಂತ ಸಹ ಇದೆ, ಅದನ್ನು ಎಲ್ಲ ನೀವು ಹೇಳ್ಕೊಂಡಿದ ನಂತರದಲ್ಲಿ ನೀವು ಕಾಯನ್ನು ಒಡೆದು ಸಾಂಬ್ರಾಣಿ ಧೂಪವನ್ನು ಹಾಕಿ ನೀವು ಮಂಗಳಾರತಿ ಮಾಡ್ಕೋಬಹುದು. ಮಂಗಳಾರತಿ ಎಲ್ಲ ಆಗಿದ ನಂತರ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ನೀವು ಅಕ್ಷತೆಯನ್ನು ಹಾಕಿ ಪೂಜೆ ಸಮಾಪ್ತಿ ಮಾಡಬೇಕು. ಇಷ್ಟು ನೀವು ಪ್ರತಿ ದಿವಸ ನೀವು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಆದರೆ ನೀವು ರಹಸ್ಯವಾಗಿ ನೀವು ಗುಪ್ತವಾಗಿಯೇ ಇದನ್ನು ಆಚರಣೆ ಮಾಡಬೇಕು. ನಾನು ಈ ವಾರಾಹಿ ಅಮ್ಮನವರ ಪೂಜೆಯನ್ನು ಮಾಡ್ತಾ ಇದ್ದೇನೆ ಅಂತ ಬೇರೆಯವ್ರಿಗೆ ಮಾತ್ರ ನೀವು ಹೇಳೋದು ಬರುವುದಿಲ್ಲ. ಅದನ್ನು ನೀವು ನೆನಪಿನಲ್ಲಿ ನೀವು ಇಟ್ಕೋಬೇಕು. ಹಾಗೆ ನೀವು ಎಷ್ಟು ದಿನಗಳ ಕಾಲ ಪೂಜೆ ಮಾಡುತ್ತೀರೋ ಅಷ್ಟು ದಿನಗಳ ಕಾಲ ಸಹ ನೀವು ಬೆಳಿಗ್ಗೆ ಹೊತ್ತಲ್ಲಿ ನೀವು ಉಪವಾಸವನ್ನು ಬಿಡಬೇಕು. ಹಾಗೆ ರಾತ್ರಿ ಸಮಯದಲ್ಲಿ ನೀವು ಊಟವನ್ನು ಮಾಡಬಹುದು. ಆದರೆ ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ, ಆಲೂಗಡ್ಡೆ, ಹಾಗೆ ಕುಂಬಳಕಾಯಿ ಈ ಥರ ನೀವು ತರಕಾರಿಗಳನ್ನು ಸೇವನೆ ಮಾಡಬಾರ್ದು. ಹೂಕೋಸು ಸಹ ನೀವು ಸೇವನೆ ಮಾಡಬಾರ್ದು. ಹೂಕೋಸು, ಎಲೆಕೋಸನ್ನು ಸಹ ನೀವು ಸೇವನೆ ಮಾಡಬಾರ್ದು.
ವಿಶೇಷ ಮಂತ್ರ ಅನ್ನೋದಾದರೆ ಓಂ ಶ್ರೀ ಸ್ವರ್ಣವಾರಾಹಿಯೇ ನಮಃ, ಓಂ ಶ್ರೀ ಸ್ವರ್ಣವಾರಾಹಿಯೇ ನಮಃ ಅಂತ ನೀವು ಹೇಳ್ಕೊಳ್ತಾ ಹೇಳ್ಕೊಳ್ತಾ ನೀವು ಪೂಜೆ ಮಾಡ್ಕೊಳ್ತಾ ಇರಿ. ಅದು ತುಂಬಾ ಶ್ರೇಷ್ಠವಾಗಿರುವಂಥ ಒಂದು ಮಂತ್ರ ಇದು. ಇಷ್ಟು ನೀವು ಆಚರಣೆ ಮಾಡಬೇಕಾಗಿರುವಂಥದ್ದು. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ವಾರಾಹಿ ಅಮ್ಮನವರ ಪೂಜೆ ಯಾವ ರೀತಿ ಮಾಡಬೇಕು ಈ ಆಷಾಢ ಮಾಸದ ಒಂದು ನವರಾತ್ರಿ ಅಂತ ತಿಳ್ ಒಂದು ತಿಳಿಸ್ಕೊಟ್ಟಿದ್ದೇನೆ. ನಿಮ್ಮಲ್ಲಿ ಯಾವ ವಸ್ತು ಇರ್ತದೋ ಅದೇ ವಸ್ತುವನ್ನು ಇಟ್ಟು, ಅಂದರೆ ನೀವು ವಾರಾಹಿ ಅಮ್ಮನವರ ಒಂದು ವಿಗ್ರಹ ಆಗಿರ್ಬೋದು, ದೀಪ ಇಲ್ಲ ಅಂದರೆ ಅದನ್ನೇ ಇಟ್ಟು ನೀವು ಹಾಗೆ ಫೋಟೋ ವಿಗ್ರಹ ಅಷ್ಟನ್ನೇ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬಹುದು. ನಿಮಗೆ ಇಷ್ಟ ಆಗುತ್ತದ ನೀವು ಪೂಜೆ ಎಲ್ಲ ನೀವು ಮಾಡ್ಕೋಬಹುದು ಒಂದು ವಿಶೇಷವಾಗಿಯೇ. ಸೊ ನಿಮಗೆ ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.